ಅಶ್ವಿನಿ ಮೇಡಮ್ ನಗು ನೋಡ್ತಾ ಇದ್ರೆ ಸೇಮ್ ಟು ಸೇಮ್ Appu ಅವರ ನಗುನೇ ನೋಡಿದಂತಾಗುತ್ತೆ. ಎಷ್ಟು ಸಿಂಪಲ್ ಆಗಿ ಎಷ್ಟು ಸೂಪರ್ ಆಗಿ ಕಾಣಿಸ್ತಾ ಇದ್ದಾರೆ ನೀವು ಇಲ್ಲಿ ನೋಡ್ತಿರ್ಬೋದು. ಎಂತ ಒಂದು ಫಂಕ್ಷನ್ಗೆ ಹೋದ್ರು ಕೂಡ ಸಿಂಪಲ್ ಆಗಿರುವಂತ ಒಂದು ಚೂಡಿದಾರನ್ನೇ ಹಾಕೊಂಡು ಹೋಗಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಿಜಕ್ಕೂ ಕೂಡ ನೋಡೋಕೆ ಖುಷಿ ಆಗುತ್ತೆ. ಅದ್ಭುತವಾದಂತ ಚೂಡಿದಾರ್, ತುಂಬಾ ಅಂದ್ರೆ ತುಂಬಾನೇ ಸಿಂಪಲ್. ಒಂದು ಗ್ರ್ಯಾಂಡ್ ಫಂಕ್ಷನ್ ಇದ್ರೂ ಕೂಡ ಸಿಂಪಲ್ ಚೂಡಿದಾರನ್ನ ಹಾಕೊಂಡು ಹೋಗಿದ್ದಾರೆ. ಯಾವ ರೀತಿ ಕಾಣಿಸ್ತಾ ಇದ್ದಾರೆ ಒಂದು ಚೂಡಿದಾರ್ನಲ್ಲಿ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ಗ್ರೀನ್ ಕಲರ್ ಒಂದು ಅದ್ಭುತವಾದಂತಹ ಉಡುಗೆಯನ್ನ ತೊಟ್ಟು ಅಲ್ಲಿ ಹೋಗಿದ್ದಾರೆ. ಎಲ್ಲರೂ ಕೂಡ ಅಶ್ವಿನಿ ಮೇಡಮ್ನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ. ಅಶ್ವಿನಿ ಮೇಡಮ್ಗೆ ನೆನಪಿನ ಶಕ್ತಿ ಜಾಸ್ತಿ. ಲಾಸ್ಟ್ ಟೈಮ್ ಯಾರನ್ನಾದ್ರೂ ಮೀಟ್ ಆದ ಟೈಮ್ನಲ್ಲಿ ಈ ಟೈಮ್ನಲ್ಲೂ ಕೂಡ ಮೀಟ್ ಆದ್ರೆ ಅವ್ರನ್ನ ಕರೆದು ಮಾತನಾಡಿಸ್ತಾರೆ, ಅವರ ಜೊತೆ ಕೂಡ ಫೋಟೋ ತೆಗೆಸ್ಕೋತಾರೆ. ಅಲ್ಲಿ ಅಭಿಮಾನಿಗಳು ಕೂಡ ಬಂದಿರ್ತಾರೆ. ಎಲ್ಲರೂ ಕೂಡ ತುಂಬಾನೇ ಗೌರವ ಕೊಟ್ಟು ಅಶ್ವಿನಿ ಮೇಡಮ್ನ ಮಾತನಾಡಿಸ್ತಾರೆ. ಒಂದು ರಾಜ್ ಕಪ್ ಅಂತ ಒಂದು ಉದ್ಘಾಟನಾ ಸಂಭ್ರಮ ಇರುತ್ತೆ, ಅಲ್ಲಿಗೆ ಹೋಗಿ ಒಂದು ದೀಪವನ್ನು ಕೂಡ ಬೆಳಗುತ್ತಾರೆ. ಅಶ್ವಿನಿ ಮೇಡಮ್ನ ಬಂದ್ರೆ ಅಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಇದ್ದಂತೆ ಎಲ್ಲರೂ ಕೂಡ ಅದಕ್ಕೋಸ್ಕರನೇ ಅಶ್ವಿನಿ ಮೇಡಮ್ನ ಕರೀತಾರೆ, ಇನ್ವೈಟ್ ಮಾಡ್ತಾರೆ. ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ನಿಮ್ಗೂ ಕೂಡ ಅಶ್ವಿನಿ ಮೇಡಮ್ ಇಷ್ಟನಾ? ಅಶ್ವಿನಿ ಮೇಡಮ್ ಈ ರೀತಿ ಕಾರ್ಯಕ್ರಮಗಳಿಗೆ ಹೋಗ್ತಾನೆ ಇರ್ತಾರೆ, ಜೊತೆಗೆ ತುಂಬಾ ಜನರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ. ಎಲ್ಲ ವಿಚಾರ ಆಗಿರ್ಬೋದು, ಹೋಟೆಲ್ ಉದ್ಯಮ ಆಗಿರ್ಬೋದು, ಬೇರೆ ಬೇರೆ ಸಿನಿಮಾ ವಿಚಾರ ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಜಾಹೀರಾತು ವಿಚಾರ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಎಲ್ಲ ರೀತಿಯ ಸಪೋರ್ಟ್ ಅನ್ನ ಮಾಡ್ತಾರೆ. ಆಮೇಲೆ ಯಾವುದೇ ರೀತಿ ಬೇರೆ ಬೇರೆ ಜಾಹೀರಾತಿನಲ್ಲಿ ಕಾಣಿಸ್ಕೊಳ್ಳಲ್ಲ, ಆದ್ರೆ ಒಂದು ಆರ್ ಸಿ ಬಿಗೂ ಕೂಡ ಸಪೋರ್ಟ್ ಮಾಡಿದ್ರೆ ನೀವು ನೋಡಿರ್ಬೋದು. ಸಿನಿಮಾಗೆ ಜಾಸ್ತಿ ಸಪೋರ್ಟ್ ಮಾಡೋದು, ಮತ್ತೆ ಹೋಟೆಲ್ ಉದ್ಯಮ ಆಗಿರ್ಬೋದು, ಏನಾದರೂ ಗ್ರ್ಯಾಂಡ್ ಓಪನಿಂಗ್ ಬಟ್ಟೆ ಅಂಗಡಿ ಆಗಿರ್ಬೋದು. ಸೊ ಈ ರೀತಿ ಏನಾದರೂ ಒಂದು ವಿಚಾರ ಇದ್ರೆ ಅದಕ್ಕೆಲ್ಲ ತುಂಬಾನೇ ಸಪೋರ್ಟ್ ಮಾಡ್ತಾರೆ ಅಶ್ವಿನಿ ಮೇಡಮ್. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಬಿಡುವನ್ನ ಮಾಡ್ಕೊಂಡು ಒಂದು ಫಂಕ್ಷನ್ಗಳನ್ನ ಅಟೆಂಡ್ ಮಾಡ್ತಾರೆ. ಮುಂಚಿನ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿರುತ್ತೆ. ಸೊ ಹೀಗಾಗಿ ಅಶ್ವಿನಿ ಮೇಡಮ್ ಮಿಸ್ ಮಾಡದೆ ಕೊಟ್ಟಂತ ಟೈಮ್ ಮತ್ತೆ ಕೊಟ್ಟಂತ ಡೇಟ್ಗೆ ವಿಸಿಟ್.